ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರದನ ಪ್ರಶ್ನೆಗೆ ಉತ್ತರವಾಗಿ ಆ ಬೂರುಗದ ಮರವು ಪರ್ವತವನ್ನು ಉರುಳಿಸುವ ವಾಯುವಿಗೂ ತನ್ನನ್ನು ಕದಲಿಸುವ ಶಕ್ತಿಯಿಲ್ಲವೆಂದು ಜಂಭವನ್ನು ಹೇಳಿಕೊಂಡುದು ಎಂಬ 154ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ನಾರದನು ತಿರುಗಿ ಆ ವೃಕ್ಷವನ್ನು ನೋಡಿ, ಎಲೈ ವೃಕ್ಷವೇ, ಸರ್ವವ್ಯಾಪಿಯಾಗಿ ಮಹಾವೇಗವುಳ್ಳ ಗಾಳಿಯು ನಿನ್ನೊಬ್ಬನನ್ನು ಮಾತ್ರ ಇನ್ನೂ ಉಳಿಸಿರುವ ಕಾರಣವೇನೋ ತಿಳಿಯಲಿಲ್ಲ. ನಿನ್ನಲ್ಲಿ ಅವನಿಗಿರುವ ಬಂಧುತ್ವವೋ ಅಥವಾ ಸ್ನೇಹವೋ ಇವೆರಡರಲ್ಲಿ ಏನೋ ಒಂದು ಕಾರಣವಿರಬೇಕು, ಇದರಲ್ಲಿ ಸಂದೇಹವಿಲ್ಲ. ಎಲೈ ಬೂರುಗವೇ, ನಿನಗೂ ಆ ವಾಯುದೇವನಿಗೂ ಮನಸ್ಸು ಒಂದಾಗಿ ಸೇರಿಬಿಟ್ಟಂತಿದೆ. ಆ ವಾಯುವನ್ನು ಕಂಡೊಡನೆ ನೀನು ನಾನು ನಿನ್ನವನು, ನನ್ನನ್ನು ರಕ್ಷಿಸು ಎಂದು ಶರಣಾಗತಿಯನ್ನು ಮಾಡಿಬಿಟ್ಟೆಯೇನು? ಹಾಗೆಯೇ ಇರಬೇಕು. ಅದರಿಂದಲೇ ವಾಯುವು ನಿನ್ನನ್ನು ಸುಮ್ಮನೆ ಬಿಟ್ಟಿರುವನು. ಆಗಾಗ ಆ ವಾಯುವೇಗಕ್ಕೆ ಸಿಕ್ಕಿಯೂ ನಿನ್ನಂತೆ ನಿರಪಾಯವಾಗಿ ಉಳಿದುಕೊಂಡ ಬೆಟ್ಟವನ್ನಾಗಲಿ ಗ್ರಹವನ್ನಾಗಲಿ ಮರವನ್ನಾಗಲಿ ನಾನು ನೋಡಿದುದಿಲ್ಲ. ಹೀಗೆ ಭೂಮಿಯಲ್ಲಿ ವಾಯುವೇಗದಿಂದ ಮುರಿಯದುದು ಯಾವುದೊಂದೂ ಇಲ್ಲದಿರುವಾಗ ನೀನೊಬ್ಬನು ಮಾತ್ರ ಉಳಿದಿರಲು ಪ್ರಬಲ ಕಾರಣವಿರಬೇಕು. ಅವನ ಅನುಗ್ರಹಕ್ಕೆ ನೀನು ಹೇಗೆ ಪಾತ್ರನಾದೆ ಎಂದನು. ಈ ಮಾತನ್ನು ಕೇಳಿ ಆ ಬೂರುಗದ ಮರವು ಹೆಮ್ಮೆಯಿಂದ ನಗುತ್ತಾ, ಓ ಬ್ರಾಹ್ಮಣ, ಆ ವಾಯುವು ನನಗೆ ಸ್ನೇಹಿತನೂ ಅಲ್ಲ, ಬಂಧುವೂ ಅಲ್ಲ. ಅವನಿಗೆ ನನ್ನಲ್ಲಿ ಪ್ರೀತಿಗೆ ಕಾರಣವೂ ಇಲ್ಲ. ಅವನು ನನ್ನನ್ನು ಪ್ರೀತಿಯಿಂದ ಬಿಟ್ಟಿರುವನೆಂದು ಎಂದಿಗೂ ತಿಳಿಯಬೇಡ. ನನ್ನ ಬಲವೇ ನನ್ನನ್ನು ರಕ್ಷಿಸುತ್ತಿರುವುದು. ನನ್ನ ತೇಜೋ ಬಲಕ್ಕೆ ವಾಯುವು ನಡುಗಿ ಹೆದರಿರಬೇಕು. ನಾರದ, ಆ ವಾಯುವಿಗೆ ನನ್ನ ಶಕ್ತಿಯಲ್ಲಿ 18ನೆಯ ಒಂದು ಪಾಲಾದರೂ ಇರುವುದೆಂದು ತಿಳಿಯಬೇಡ. ನನ್ನನ್ನು ಉರುಳಿಸುವುದಕ್ಕಾಗಿ ಆ ವಾಯುವು ಎಷ್ಟೋ ಸಾರಿ ತನ್ನ ವೇಗವನ್ನೆಲ್ಲ ತೋರಿಸಿ ಬಂದಿರುವನು. ನಾನೇ ನನ್ನ ಬಲದಿಂದ ಅವನನ್ನು ತಡೆದು ಬಿಟ್ಟಿರುವೆನು. ಓ ದೇವರ್ಷಿ, ಎಷ್ಟೋ ಬೆಟ್ಟಗಳನ್ನು ಗಿಡಗಳನ್ನು ಇನ್ನೂ ಸ್ಥಾವರ ಜಂಗಮಗಳನ್ನು ಮುರಿಯುತ್ತಾ ಬಂದ ಆ ಪ್ರಭಂಜನನು ಅನೇಕಾವರ್ತಿ ನನ್ನಿಂದಲೇ ಭಗ್ನನಾಗಿ ಹೊರಟು ಹೋಗಿರುವನು. ಎಷ್ಟೇ ಕೋಪಗೊಂಡು ಬಂದರೂ ಆ ವಾಯುವಿಗೆ ನಾನು ಅಂಜುವವನಲ್ಲವೆಂದು ತಿಳಿ ಎಂದಿತು. ಇದನ್ನು ಕೇಳಿ ನಾರದನು ನಗುತ್ತಾ, ಎಲೈ ಬೂರುಗವೇ, ನಿನ್ನ ಬುದ್ಧಿಯು ವಿಪರೀತವಾಗಿ ತಿರುಗಿದಂತಿದೆ, ಇದರಲ್ಲಿ ಸಂದೇಹವಿಲ್ಲ. ಬಲದಲ್ಲಿ ವಾಯುವಿಗೆ ಸಮಾನವಾದ ಭೂತವು ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ. ಇಂದ್ರನಾಗಲಿ, ಯಮನಾಗಲಿ, ಕುಬೇರನಾಗಲಿ, ಜಲಾಧಿಪತಿಯಾದ ವರುಣನಾಗಲಿ ಬಲದಲ್ಲಿ ವಾಯುವಿಗೆ ಸಮಾನರಲ್ಲ. ಹೀಗಿರುವಾಗ ಮುಟ್ಟಿದರೆ ಮುರಿದು ಹೋಗುವಷ್ಟು ದುರ್ಬಲವಾದ ನಿನ್ನ ಗತಿಯೇನು? ಅಷ್ಟೇಕೆ ಎಲೈ ಬೂರುಗವೇ, ಈ ಲೋಕದಲ್ಲಿ ಕೈಕಾಲುಗಳನ್ನು ಆಡಿಸತಕ್ಕ ಯಾವ ಪ್ರಾಣಿಗಾದರೂ ಆ ವಾಯುವಿನಿಂದಲೇ ಆ ಶಕ್ತಿ ಬರುವುದು. ಎಲ್ಲಕ್ಕೂ ಪ್ರಾಣವನ್ನು ಕೊಡತಕ್ಕವನು ಭಗವಂತನಾದ ಆ ವಾಯುವೇ.
ಆ ವಾಯುವು ಸರಿಯಾಗಿ ನಡೆಸುತ್ತಿದ್ದರೆ ಮಾತ್ರ ಪ್ರಾಣಿಗಳು ಸರಿಯಾಗಿ ನಡೆಯುವವು, ಅವು ಸುಖವಾಗಿಯೂ ಇರುವವು. ದೇಹದಲ್ಲಿ ಆ ವಾಯುವು ಸ್ವಲ್ಪ ಉದ್ರೇಕಗೊಂಡರೆ ಪ್ರಾಣಿಗಳ ಚೇಷ್ಟೆಗಳೆಲ್ಲವೂ ವಿಪರೀತ ರೀತಿಯಲ್ಲಿ ವಿಕಾರ ಹೊಂದುವವು. ಹೀಗೆ ಎಲ್ಲ ಭೂತಗಳಿಗೆ ಪ್ರಾಣಾಧಾರಭೂತನಾಗಿ ಎಲ್ಲರಿಗೂ ಪೂಜ್ಯನಾಗಿರುವ ಆ ವಾಯುದೇವನನ್ನು ನೀನು ಮಾತ್ರ ಪೂಜಿಸದೆ ಅಲಕ್ಷ್ಯವಾಗಿ ಹೇಳುತ್ತಿರುವೆಯಲ್ಲ. ನಿನ್ನ ಈ ಅಲ್ಪ ಬುದ್ಧಿಯನ್ನು ನಾನು ಏನೆಂದು ಹೇಳಲಿ? ನೀನು ಒಳಗೇನೋ ಸಾರವಿಲ್ಲದವನು, ಬುದ್ಧಿಹೀನನು, ಬಾಯಲ್ಲಿ ಮಾತ್ರ ಅಲ್ಲಸಲ್ಲದ ಜಂಭವನ್ನು ಬಹಳವಾಗಿ ಹೇಳಿಕೊಳ್ಳುತ್ತಿರುವೆ. ಎಲೈ ವೃಕ್ಷವೇ, ಕ್ರೋಧ ಮೋಹಾದಿಗಳಿಂದ ನಿನ್ನ ಬುದ್ಧಿಯು ಕೆಟ್ಟು ಹೋಗಿದೆ. ಅದರಿಂದಲೇ ನೀನು ಬಾಯಿಗೆ ಬಂದಂತೆ ಸುಳ್ಳಾಡುತ್ತಿರುವೆ. ನಿನ್ನ ಈ ಹೆಮ್ಮೆಯ ಮಾತನ್ನು ಕೇಳಿ ನನಗೂ ಅತ್ಯಾಕ್ರೋಶ ಉಂಟಾಗುತ್ತಿದೆ. ಇದು ಈಗಲೇ ನಾನು ಹೋಗಿ ನಿನ್ನ ಅಹಂಕಾರದ ಮಾತುಗಳನ್ನೆಲ್ಲ ಆ ವಾಯುವಿಗೆ ತಿಳಿಸಿ ಬರುವೆನು. ಎಲೈ ಕಾಡು ಮರವೇ, ಲೋಕದಲ್ಲಿ ನಿನಗಿಂತಲೂ ಮೇಲೆನಿಸಿದ ಎಷ್ಟೋ ವೃಕ್ಷಗಳುಂಟು. ಚಂದನ, ಸ್ಯಂದನ, ಸಾಲ, ಸರಳ, ದೇವದಾರು, ನೀರಂಜಿ, ಧನ್ವನ ಮೊದಲಾದ ಎಷ್ಟೋ ಪ್ರಬಲ ವೃಕ್ಷಗಳನ್ನು ನಾನು ನೋಡಿರುವೆನು. ಅವು ಕೂಡ ವಾಯುದೇವನನ್ನು ಇಷ್ಟು ಹೀನವಾಗಿ ನಿರಾಕರಿಸಲಿಲ್ಲ. ಆ ವೃಕ್ಷಗಳು ನಿನ್ನ ಹಾಗಲ್ಲದೆ ವಿವೇಕವುಳ್ಳವುಗಳಾಗಿರುವುದರಿಂದ ತಮ್ಮ ಮತ್ತು ವಾಯುವಿನ ಬಲವನ್ನು ಚೆನ್ನಾಗಿ ತಿಳಿದಿರುವವು. ನೀನಾದರೂ ಅಜ್ಞಾನದಿಂದ ಆ ವಾಯುವಿನ ಬಲವೆಷ್ಟೆಂಬುದನ್ನು ತಿಳಿಯದೆ ಬಾಯಿಗೆ ಬಂದಂತೆ ಆಡುತ್ತಿರುವೆ. ಇರಲಿ, ಈಗಲೇ ನಾನು ಆ ವಾಯುವಿನ ಬಳಿಗೆ ಹೋಗುವೆನು ಎಂದನು. ಇದು 154ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.